ನಟ ದರ್ಶನ್ ಅವರಿಗೆ ಸಂಕ್ರಾಂತಿ ಹಬ್ಬ ತುಂಬಾನೇ ಸ್ಪೆಷಲ್. ಪ್ರಾಣಿ, ಪಕ್ಷಿ, ಹಸು, ಕರುಗಳೆಂದರೆ ದರ್ಶನ್ ಅವರಿಗೆ ಪಂಚ ಪ್ರಾಣ. ಸಂಕ್ರಾಂತಿ ದಿನ ತೋಟದಲ್ಲಿ ತಮ್ಮ ಕುಟುಂಬದ ಜೊತೆ ತುಂಬಾನೇ ಖುಷಿಯಿಂದ ಸಂಕ್ರಾಂತಿ ಆಚರಿಸುತ್ತಾರೆ. ಆದರೆ ಈ ಬಾರಿ ದರ್ಶನ್ ಅವರು ಸ್ನೇಹಿತರ ಹಾಗೂ ಸಂಬಂಧಿಕರ ಜೊತೆ ಸೇರದೆ ಕೇವಲ ಪತ್ನಿ ಹಾಗೂ ಮಗನ ಜೊತೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದಾರೆ. ನಟ ದರ್ಶನ್ ಅವರು ಜಾಮೀನು ಸಿಕ್ಕ ದಿನದಿಂದ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ದರ್ಶನ್ ಹೆಚ್ಚಿನದಾಗಿ ಸಮಯ ಕಳೆಯುವ ಸ್ಥಳ ಅಂದ್ರೆ ದರ್ಶನ್ ಅವರ ಫಾರ್ಮ್ ಹೌಸ್. ಅಲ್ಲಿನ ಕುದುರೆಗಳು, ಹಸು ಕರುಗಳು, ಕುರಿ, ಮೇಕೆ, ಅನೇಕ ಜಾತಿಯ ಪ್ರಾಣಿ ಪಕ್ಷಿಗಳ ಜೊತೆ ಸಮಯ ಕಳೆಯುತ್ತಾರೆ. ತಮ್ಮ ನೆಚ್ಚಿನ ಹಸು ಕರುಗಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿ ಕಿಚ್ಚು ಹಾಯಿಸುತ್ತಾರೆ. ಆದರೆ ಪ್ರತಿ ಸಲ ಸ್ನೇಹಿತರ ಜೊತೆ ಆಚರಿಸುತ್ತಿದ್ದ ದರ್ಶನ್ ಈ ಬಾರಿ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಅವರ ಜೊತೆ ಸಂಕ್ರಾಂತಿ ಹಬ್ಬ ಆಚರಿಸಿದ್ದಾರೆ. ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡುವವರಿಗೆ ಹೊಸ ಬಟ್ಟೆ ಜೊತೆಗೆ ಸಿಹಿ ತಿನಿಸು, ಎಳ್ಳು ಬೆಲ್ಲ ಹಂಚಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಅವರು ಹಸುಗಳಿಗೆ ಪೂಜೆ ಸಲ್ಲಿಸಿ ಹಣ್ಣು ಹಂಪಲು ತಿನ್ನಿಸಿದ್ದಾರೆ. ಜೈಲುವಾಸದ ಬಳಿಕ ದರ್ಶನ್ ಅವರ ಬದುಕಲ್ಲಿ ಖುಷಿ ಮೂಡಿದೆ. ನೀವು ಸಹ ದರ್ಶನ್ ಹಾಗೂ ಕುಟುಂಬದವರಿಗೆ ಕಾಮೆಂಟ್ ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿ.